Very good morning. S S L C ದ್ವಿತೀಯ ಭಾಷೆ ಕನ್ನಡ ಪ್ರತಿ ಘಟಕದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಈಗ ವಚನಗಳು, ಬಸವಣ್ಣವರ ವಚನಗಳು, ಸೊನ್ನಲಿಗೆಯ ಸಿದ್ದರಾಮರ ವಚನಗಳು, ಅಕ್ಕಮಹಾದೇವಿಯ ವಚನಗಳ ಪ್ರಚ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಬೇಕು. ಅದಕ್ಕಿಂತ ಮುಂಚೆ ಕೃತಿಕಾರರ ಪರಿಚಯವನ್ನು ನೋಡೋಣ. ಹಾಗಾದ್ರೆ ಮೊಟ್ಟ ಮೊದಲನೇದಾಗಿ ಬಸವಣ್ಣ. ಭಕ್ತಿ ಭಂಡಾರಿ ಬಸವಣ್ಣವರು ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ವಿಜಯಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಜನಿಸಿದ್ರು. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರು ಕಳಚೂರಿಯ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದರು. ವಿಶ್ವದ ಮೊಟ್ಟ ಮೊದಲ ಸಂಸತ್ತು ಎಂದು ಎಂಬ ಖ್ಯಾತಿ ಪಡೆದ ಅನುಭವ ಮಂಟಪದ ರೂವಾರಿಗಳು. ಕಾಯಕವೇ ಕೈಲಾಸ ಎಂದು ಸಾರಿ ಜನರನ್ನ ದುಡಿದು ಬದುಕುವ ಪಥದಲ್ಲಿ ಮುನ್ನಡೆಸಿದರು. ಬಸವಣ್ಣವರ ಸುಮಾರು ಒಂದ್ ಸಾವಿರದ ಐದುನೂರು ವಚನಗಳು ಪ್ರಸ್ತುತದಲ್ಲಿ ಲಭ್ಯವಿವೆ. ಇವರ ವಚನಗಳ ಅಂಕಿತ ಕೂಡಲ ಸಂಗಮ ದೇವ. ಇನ್ನು ಸೊನ್ನಲಿಗೆಯ ಸಿದ್ದರಾಮ ಬಸವಣ್ಣವರ ಸಮಕಾಲೀನರಾದ ಸಿದ್ದರಾಮರ ಊರು ಸೊನ್ನಲಿಗೆ. ಇವರ ತಂದೆ ಮುದ್ದುಗೌಡ, ತಾಯಿ ಸುಗ್ಗವ್ವೆ. ಕರ್ಮದಲ್ಲಿ ನಂಬುಗೆ ಇರಿಸಿದವರು. ಅಲ್ಲಮ ಪ್ರಭುವಿನಿಂದ ಜ್ಞಾನಯೋಗದ ಮೆಟ್ಟಿಲೇರಿ ಶಿವಜ್ಞಾನ ಸಂಪನ್ನನಾದ ವಚನಕಾರ. ಅಲ್ಲಮ ಪ್ರಭುಗಳ ದರ್ಶನ ಮತ್ತು ಮಾರ್ಗದರ್ಶನದಿಂದ ಅನುಭವ ಮಂಟಪದ ಒಬ್ಬ ಸಕ್ರಿಯ ಚಿಂತಕರಾಗಿದ್ದರು. ಇವರ ವಚನಗಳ ಅಂಕಿತ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಅಕ್ಕಮಹಾದೇವಿ ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ಬಹುದೊಡ್ಡ ಶಿವಶರಣೆ. ಈಕೆ ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಎಂಬಲ್ಲಿ ಜನಿಸಿದ್ರು. ಕನ್ನಡ ಸಾಹಿತ್ಯದ ಮೊದಲನೆಯ ಕವಯಿತ್ರಿ. ಈಕೆ ಸಂಪ್ರದಾಯಗಳನ್ನು ಧಿಕ್ಕರಿಸಿ ಅಲೌಕಿಕ ನೆಲೆಯಲ್ಲಿ ನಿಂತ ದಿಟ್ಟ ಮಹಿಳೆ. ಅಲ್ಲಮನಿಂದ ವೈರಾಗ್ಯ ನಿಧಿ ಎಂದು ಕರೆಯಿಸಿಕೊಂಡವಳು. ಈಕೆಯ ವಚನಗಳು ಭಕ್ತಿ, ವೈರಾಗ್ಯ, ಜ್ಞಾನ ಸಂಪನ್ನವಾಗಿದ್ದರೂ ಕಾವ್ಯ ಸೌಂದರ್ಯದಿಂದ ಮೋಹಕವಾಗಿವೆ. ಚನ್ನಮಲ್ಲಿಕಾರ್ಜುನನನ್ನೇ ಪತಿಯೆಂದು ನಂಬಿ ಶ್ರೀಶೈಲದ ಕದಳಿ ಬಳಿ ಕದಳಿ ಬನದಲ್ಲಿ ಐಕ್ಯಳಾದವಳು. ಚನ್ನಮಲ್ಲಿಕಾರ್ಜುನ ಎಂಬುದು ಅಕ್ಕಮಹಾದೇವಿಯ ವಚನಗಳ ಅಂಕಿತ. ಇನ ಪದಗಳ ಅರ್ಥ: ಅಗಲು ಊಟದ ತಟ್ಟೆ, ಅನ್ನಕ್ಕ ತನಕ ಅನ್ನಕ್ಕ ತನಕ, ಬಾನ ಅನ್ನ, ಹಯನು ಹಾಲು, ಹಾಲಿಗೆ ಸಂಬಂಧಿಸಿದ್ದು. ಇನ್ನ ವಚನ: ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರಣ ಮೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಸಾರಾಂಶ ಆಯ್ಕೆ: ಈ ಮೇಲಿನ ವಾಕ್ಯವನ್ನ ಬಸವಣ್ಣವರ ವಚನಗಳಿಂದ ಆರಿಸಲಾಗಿದೆ. ವಿಶ್ವದ ಸಾಹಿತ್ಯಿಕ, ಧಾರ್ಮಿಕ, ಸಾಂಸ್ಕೃತಿಕ ಇತಿಹಾಸದಲ್ಲಿ ಹನ್ನೆರಡನೇ ಚ ಶತಮಾನ ಚಿರಸ್ಮರಣೀಯವಾದದ್ದು. ವಚನಕಾರರು ಮೂಢನಂಬಿಕೆಗಳನ್ನು ಖಂಡಿಸುತ್ತಾ ಸಾಮಾಜಿಕ ಕ್ರಾಂತಿಯನ್ನು ಉಂಟು ಮಾಡಿದ್ರು. ವರ್ಗರಹಿತ ವರ್ಣರಹಿತ ಸಮಾಜವನ್ನ ಕಟ್ಟ ಬಯಸಿದ್ರು. ಬಸವಣ್ಣವರು ಅಂದು ಪ್ರಚಲಿತದಲ್ಲಿದ್ದ ಧಾರ್ಮಿಕ ಮೂಢನಂಬಿಕೆ ಧಾರ್ಮಿಕ ಮೂಢನಂಬಿಕೆ ಧಾರ್ಮಿಕ ಮೂಢನಂಬಿಕೆಗಳನ್ನ ತಮ್ಮ ವಚನಗಳಲ್ಲಿ ಖಂಡಿಸಿದ್ದಾರೆ. ನೀರನ್ನು ಕಂಡಲ್ಲಿ ಮುಳುಗಿ ಏಳುವುದರಿಂದ, ಮರವನ್ನು ಕಂಡಲ್ಲಿ ಸುತ್ತು ಹಾಕುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಬತ್ತಿ ಹೋಗುವ ಜಲವನ್ನು ಮೆಚ್ಚುವವರು, ಒಣಗಿ ಹೋಗುವ ಮರವನ್ನು ಮೆಚ್ಚುವವರು ಶಾಶ್ವತವಾಗಿರುವ ದೇವರನ್ನು ಹೇಗೆ ತಾನೇ ಸ್ಮರಿಸುತ್ತಾರೆ? ಮಾನವರು ಅರ್ಥವಿಲ್ಲದ ಆಚರಣೆಗಳನ್ನು ಬಿಟ್ಟು ವೈಚಾರಿಕತೆಯುಳ್ಳವರಾಗಿ ಕಾಯಕ ತತ್ವವನ್ನು ಪಾಲಿಸಬೇಕೆಂದು ತಮ್ಮ ವಚನದ ಮೂಲಕ ಕರೆ ಕೊಡುತ್ತಾರೆ. ಮೌಲ್ಯ: ಒಟ್ಟಿನಲ್ಲಿ ಜನಸಾಮಾನ್ಯರಲ್ಲಿ ವೈಚಾರಿಕತೆಯನ್ನು ಬೆಳೆಸುವಲ್ಲಿ ಬಸವಣ್ಣವರ ವಿಚಾರಧಾರೆಗಳು ಸರ್ವಕಾಲಕ್ಕೂ ಸರ್ವಜನರಿಗೂ ದಾರಿದೀಪವಾಗಿವೆ. ಇನ್ನ ಸೊನ್ನಲ್ಲಿಗೆ ಸಿದ್ದರಾಮರ ವಚನ. ವೇಷ ಧರಿಸಿ ಫಲವೇನಯ್ಯ ವೇಷದಂತಾಚರಣೆ ಇಲ್ಲದನ್ನಕ್ಕ, ವೇದಾಂತವನ್ನೋದಿ ಫಲವೇನಯ್ಯ ಬ್ರಹ್ಮ ತಾನಾಗದನ್ನಕ್ಕ, ನಾನಾ ಕೆರೆಯ ತೋಡಿ ಫಲವೇನಯ್ಯ ಪುಣ್ಯತೀರ್ಥಗಳು ಬರದನ್ನಕ್ಕ, ಕಪಿಲಸಿದ್ಧ ಮಲ್ಲಿಕಾರ್ಜುನ. ಸಾರಾಂಶ: ಈ ಮೇಲಿನ ವಾಕ್ಯವನ್ನ ಸೊನ್ನಲ್ಲಿಗೆ ಸಿದ್ದರಾಮರವರ ವಚನಗಳಿಂದ ಆರಿಸಲಾಗಿದೆ. ವಿಶ್ವದ ಸಾಹಿತ್ಯಿಕ, ಧಾರ್ಮಿಕ, ಸಾಂಸ್ಕೃತಿಕ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನ ಚಿರಸ್ಮರಣೀಯವಾದದ್ದು. ವಚನಕಾರರು ಮೂಢನಂಬಿಕೆಗಳನ್ನು ಖಂಡಿಸುತ್ತಾ ಸರ್ವಸಮಾನತೆಯ ಭಾವವನ್ನು ಬಿತ್ತುತ್ತಾ ಕಾಯಕ ತತ್ವವನ್ನು ಎತ್ತಿ ಹಿಡಿದು ಸಾಮಾಜಿಕ ಕ್ರಾಂತಿಯನ್ನುಂಟು ಮಾಡಿದ್ರು. ಸಿದ್ದರಾಮರು ತಮ್ಮ ವಚನ ಈ ವಚನದಲ್ಲಿ ವ್ಯಕ್ತಿಯ ವೇಷ ಆಚರಣೆಗಳು ಒಂದೇ ಆಗಿರಬೇಕು, ಇಲ್ಲದಿದ್ದರೆ ಮನುಷ್ಯನಿಗೆ ಗೌರವ ಇರುವುದಿಲ್ಲ. ವೇದಗಳನ್ನ ಓದಿದರೆ ಮಾತ್ರ ಸಾಲದು, ಅದರ ಸಾರವನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಆಗ ಆ ವ್ಯಕ್ತಿ ಜ್ಞಾನಿಯಾಗುತ್ತಾನೆ. ವೇಷವನ್ನು ಧರಿಸಿ ಅದಕ್ಕೆ ತಕ್ಕದಾದ ಆಚರಣೆ ಇಲ್ಲದವರ ಹಾಗೂ ವೇದಾಂತಗಳನ್ನ ಓದಿ ಅವುಗಳನ್ನ ಜೀವದಲ್ಲಿ ಅಳವಡಿಸಿಕೊಳ್ಳದವರ ಬದುಕು ಕೆರೆಯನ್ನು ತೋಡಿ ನೀರು ಬರದೇ ಇದ್ದರೆ ಅವು ಹೇಗೆ ನಿಷ್ಪ್ರಯೋಜಕವಾಗುತ್ತವೆಯೋ ಹಾಗೆ ಅವರ ಬದುಕು ಸಹಿತ ನಿಷ್ಪ್ರಯೋಜಕವಾಗುತ್ತದೆ ಎನ್ನುವ ಸಂದೇಶವನ್ನು ಈ ವಚನದ ಮೂಲಕ ತಿಳಿಸಿದ್ದಾರೆ. ಮೌಲ್ಯ: ಸುಜ್ಞಾನಿಗಳು ಜನರನ್ನ ಸತ್ ಏನು ಸತ್ಪಥದತ್ತ ಕೊಂಡೊಯ್ಯಬೇಕು ಎಂಬ ಸೊನ್ನಲ್ಲಿಗೆ ಸಿದ್ದರಾಮರ ಕಳಕಳಿ ಹಾಗೂ ವರ್ಗರಹಿತ ವರ್ಣರಹಿತ ಸಮಾಜವನ್ನ ಕಟ್ಟಬಯಸಿದ ಅವರ ವಿಚಾರಧಾರೆಗಳು ಸರ್ವಕಾಲಕ್ಕೂ ಸರ್ವಜನರಿಗೂ ದಾರಿದೀಪ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಇನ್ನ ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಲವಿ ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾಣವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ ಚನ್ನಮಲ್ಲಿಕಾರ್ಜುನ.
ಹಾಗಾದ್ರೆ ಸಾರಾಂಶ ಆಯ್ಕೆ. ಈ ಮೇಲಿನ ವಾಕ್ಯವನ್ನ ಅಕ್ಕಮಹಾದೇವಿಯವರ ವಚನಗಳಿಂದ ಆರಿಸಲಾಗಿದೆ. ನೆರಳು ನೀಡದ ಮರದಿಂದ ಏನು ಪ್ರಯೋಜನ? ಅಂತಹ ಮರ ಉಪಯುಕ್ತವೆನಿಸುವುದಿಲ್ಲ. ಮರವು ಸಮೃದ್ಧವಾಗಿ ರೆಂಬೆ ಕೊಂಬೆಗಳಿಂದ ಕೂಡಿ ಫಲಪುಷ್ಪಗಳನ್ನು ಹೊಂದಿದ್ದರೆ ಪಶು ಪಕ್ಷಿಗಳಿಗೆ ಹಾಗೂ ಪ್ರಯಾಣಿಕರಿಗೆ ನೆರಳಿನ ಆಶ್ರಯ ದೊರೆತು ಅವರ ಅದರ ಏನು ಜನ್ಮ ಸಾರ್ಥಕವಾದೀತು. ಇಲ್ಲದಿದ್ದರೆ ಅದರ ಜನ್ಮ ಸಾರ್ಥಕವಾಗದು. ಹಾಗೆಯೇ ಧನವು ಪ್ರತಿಯೊಬ್ಬರ ಜೀವನದಲ್ಲಿ ಅತಿ ಮುಖ್ಯ. ಒಂದು ಶ್ರೀಮಂತಿಕೆ ಮೈಗೂಡಿದರೆ ಅದನ್ನು ಪುಣ್ಯ ಸಂಪಾದನೆಗಾಗಿ ಸತ್ಕಾರ್ಯಗಳಿಗೆ ಬಳಸಬೇಕು. ಸಮಾಜದಲ್ಲಿ ನಾನಾ ರೀತಿಯ ಕಷ್ಟ ನಷ್ಟಗಳಿಗೆ ಸಿಲುಕಿ ನರಳುತ್ತಿರುವವರಿಗೆ ದಾನ ಮಾಡಿ ಅವರ ಬದುಕಿಗೆ ಉರುಗೋಲು ಆಗಬೇಕು. ಹೈನು ಎಂದರೆ ಹಾಲು, ಹಾಲಿಗೆ ಸಂಬಂಧಿಸಿದ ಪದಾರ್ಥ. ಇವುಗಳಿಲ್ಲದ ಮೇಲೆ ಮನೆಯ ಹಸುವಿದ್ದು ಪ್ರಯೋಜನವಿಲ್ಲ. ಆ ಹಸುವಿನ ಹೊಟ್ಟೆ ಹೊರೆಯುವ ಕೆಲಸವಾಗುತ್ತದೆ ಹೊರತು ನಮ್ಮ ಹೊಟ್ಟೆಗೇನು ಲಾಭವಾಗುವುದಿಲ್ಲ. ರೂಪ ವಿದ್ದನ ವಿದ್ದವನಲ್ಲಿ ಮುಖ್ಯವಾಗಿ ಇರಬೇಕಾದುದು ಉತ್ತಮ ಗುಣ, ಉತ್ತಮವಾದ ಗುಣ. ಒಳ್ಳೆಯ ಗುಣವಿಲ್ಲದ ಮೇಲೆ ಸುಂದರವಾದ ರೂಪವಿದ್ದು ಯಾವುದೇ ಪ್ರಯೋಜನವಿಲ್ಲ. ಊಟದ ತಟ್ಟೆ ಇದ್ದು ಅನ್ನವಿಲ್ಲದಿದ್ದರೆ ಏನು ಲಾಭ? ಖಾಲಿ ತಟ್ಟೆಯನ್ನು ತಿನ್ನಲಾಗುವುದೇ? ಹಸಿವು ಕಡಿಮೆಯಾಗುತ್ತದೆ? ಸಾಧ್ಯವಿಲ್ಲ. ತಟ್ಟೆ ಇದ್ದಲ್ಲಿ ಊಟವಿರಬೇಕು, ಆಗ ಅದಕ್ಕೆ ಬೆಲೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಚನ್ನಮಲ್ಲಿಕಾರ್ಜುನ ದೇವರ ಜ್ಞಾನವಿಲ್ಲದ ಮೇಲೆ ತಾನಿದ್ದು ಫಲವಿಲ್ಲ ಎಂದು ತಮ್ಮ ಈ ವಚನದಲ್ಲಿ ಅಕ್ಕ ಮಹಾದೇವಿಯು ತಿಳಿಸಿದ್ದಾರೆ. ಮೌಲ್ಯ: ಮಾನವನ ಬದುಕು ಸಾರ್ಥಕವಾಗಲು ಮತ್ತು ಫಲಪ್ರದ ಫಲದಾಯಕವಾಗಲು ಅನೇಕ ನಿದರ್ಶನಗಳ ಮೂಲಕ ಹೇಳುವ ಅಕ್ಕ ಮಹಾದೇವಿಯರ ಶೈಲಿ ಆಕರ್ಷಕವಾಗಿದೆ. ಇನ್ನ ಪ್ರಶ್ನೆಗಳು ಹೊಂದಿಸಿ ಬರೀರಿ ಅಂತ ಕೇಳಿದಾರ. ಅ ಪಟ್ಟಿಯನ್ನ ಬ ಪಟ್ಟಿಯೊಂದಿಗೆ ಸರಿಯಾಗಿ ಹೊಂದಿಸಿ ಬರೀರಿ ಅಂತ ಕೇಳಿದಾರ. ಬಸವಣ್ಣ ಅವರ ವಚನಾಂಕಿತ ಕೂಡಲ ಸಂಗಮ ದೇವ, ಸಿದ್ದರಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಹೌದಾ? ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನ. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿದಾರ. ಮೊದಲನೇ ಪ್ರಶ್ನೆ, ಬಸವಣ್ಣವರು ಜನರ ಯಾವ ಧಾರ್ಮಿಕ ನಂಬಿಕೆಗಳನ್ನ ಖಂಡಿಸಿದ್ದಾರೆ? ಉತ್ತರ, ಬಸವಣ್ಣವರು ಆ ಕಾಲದಲ್ಲಿದ್ದ ಜನರ ಧಾರ್ಮಿಕ ಮೂಢನಂಬಿಕೆಗಳನ್ನು ಖಂಡಿಸಿದ್ದಾರೆ. ಪ್ರಶ್ನೆ ಎರಡು, ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಹೇಗಿರಬೇಕೆಂದು ಸಿದ್ದರಾಮರು ಹೇಳುತ್ತಾರೆ? ಉತ್ತರ, ವೇಷ ಮತ್ತು ಆಚರಣೆಗಳ ನಡುವಿನ ಸಂಬಂಧ ಒಂದೇ ಆಗಿರಬೇಕು ಎಂದು ಸಿದ್ದರಾಮರು ಹೇಳುತ್ತಾರೆ. ಪ್ರಶ್ನೆ ಮೂರು, ವೇದಾಂತವನ್ನ ಓದಿದವನು ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾರೆ? ವೇದಾಂತವನ್ನು ಓದಿದ ಮಾನವನು ಬ್ರಹ್ಮನಾಗಬೇಕು ಎಂದು ಸಿದ್ದರಾಮರು ಹೇಳುತ್ತಾರೆ. ಪ್ರಶ್ನೆ ನಾಲ್ಕು, ಸೊನ್ನಲಿಗೆ ಸಿದ್ದರಾಮರ ಪ್ರಕಾರ ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ? ಉತ್ತರ, ಸೊನ್ನಲಿಗೆ ಸಿದ್ದರಾಮರ ಪ್ರಕಾರ ಕೆರೆಗಳನ್ನು ತೋಡಿ ನೀರು ಬರದೇ ಇದ್ದಾಗ ನಿಷ್ಪ್ರಯೋಜಕವಾಗುತ್ತವೆ. ಪ್ರಶ್ನೆ ಐದು, ಧನವಿದ್ದವರಲ್ಲಿ ಇರಬೇಕಾದ ಗುಣ ಯಾವುದು? ಉತ್ತರ, ಧನವಿದ್ದವರಲ್ಲಿ ಇರಬೇಕಾದ ಗುಣ ದಯೆ. ಪ್ರಶ್ನೆ ಆರು, ಅಕ್ಕ ಮಹಾದೇವಿಯು ತನ್ನ ಬದುಕು ಯಾವಾಗ ಫಲದಾಯಕ ಆಗುತ್ತದೆ ಎಂದು ಹೇಳುತ್ತಾಳೆ? ಉತ್ತರ, ಅಕ್ಕ ಮಹಾದೇವಿಯು ತನ್ನ ಬದುಕು ಚನ್ನಮಲ್ಲಿಕಾರ್ಜುನ ದೇವರ ಜ್ಞಾನವಿದ್ದರೆ ಫಲದಾಯಕ ಆಗುತ್ತದೆ ಎಂದು ಹೇಳುತ್ತಾಳೆ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಒಂದು, ಬಸವಣ್ಣವರು ಜನರ ಧಾರ್ಮಿಕ ನಂಬಿಕೆಗಳನ್ನು ಏಕೆ ಖಂಡಿಸಿದ್ದಾರೆ? ಉತ್ತರ, ನೀರು ಕಂಡಲ್ಲಿ ಮುಳುಗುವ, ಮರವನ್ನು ಕಂಡಲ್ಲಿ ಸುತ್ತುವ ಅರ್ಥವಿಲ್ಲದ ಆಚರಣೆಗಳನ್ನ ಬಸವಣ್ಣವರು ಖಂಡಿಸುತ್ತಾರೆ. ವೈಚಾರಿಕತೆಯುಳ್ಳ ಸಮಾಜವನ್ನು ಕಟ್ಟಬಯಸುವ ಬಸವಣ್ಣವರು ಕಾಯಕ ತತ್ವಕ್ಕೆ ಮಹತ್ವ ನೀಡುತ್ತಾರೆ. ಬತ್ತುವ ಜಲವನ್ನು, ಒಣಗುವ ಮರವನ್ನು ಮೆಚ್ಚಿದವರು ಶಾಶ್ವತನಾದ ಪರಮಾತ್ಮನನ್ನು ಮೆರೆತಿದ್ದಾರೆ ಎಂದು ಬಸವಣ್ಣವರು ತಮ್ಮ ವಚನದಲ್ಲಿ ಖಂಡಿಸುತ್ತಾರೆ. ಪ್ರಶ್ನೆ ಎರಡು, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಈ ಮಾತಿನ ಅರ್ಥ ವೈಶಿಷ್ಟ್ಯವೇನು? ಅಕ್ಕ ಮಹಾದೇವಿಯವರ ಅಕ್ಕ ಮಹಾದೇವಿಯವರ ಈ ವಚನದಲ್ಲಿ ಮರವು ನೆರಳನ್ನು ನೀಡದೆ ಹೋದರೆ ಆ ಮರವಿದ್ದು ಪ್ರಯೋಜನವಿಲ್ಲ. ಹಾಗೆಯೇ ಧನವಿದ್ದವರಲ್ಲಿ ದಯೆ ಇರಬೇಕು, ಹಸುವಿನಲ್ಲಿ ಹಯನಿರಬೇಕು, ತಟ್ಟೆಯಲ್ಲಿ ಊಟವಿರಬೇಕು. ರೂಪವಿದ್ದವನಲ್ಲಿ ಮುಖ್ಯವಾಗಿ ಇರಬೇಕಾದದ್ದು ಉತ್ತಮವಾದ ಗುಣ. ಮನುಷ್ಯನಾಗಿ ಹುಟ್ಟಿದ ಮೇಲೆ ದೈವದ ಅಸ್ತಿತ್ವವನ್ನು ಅರಿತಿರಬೇಕು ಎಂಬುದೇ ಈ ಮಾತಿನ ಅರ್ಥವೈಶಿಷ್ಟ್ಯ. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದಾರೆ. ಪ್ರಶ್ನೆ ಒಂದು, ಬಸವಣ್ಣವರು ಜನರ ಮೌಢ್ಯತೆಯನ್ನು ಯಾವ ರೀತಿ ಖಂಡಿಸಿದ್ದಾರೆ? ಉತ್ತರ, ವಿಶ್ವದ ಸಾಹಿತ್ಯಕ, ಧಾರ್ಮಿಕ, ಸಾಂಸ್ಕೃತಿಕ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನ ಚಿರಸ್ಮರಣೀಯವಾದದ್ದು. ಅದಕ್ಕೆ ಕಾರಣರಾದವರು ಬಸವಾದಿ ಶಿವಶರಣರು. ಜಾತಿ, ಮತ, ದೇಶ, ಭಾಷೆ, ಪ್ರಾಂತ್ಯಗಳ ಸಂಕೋಲೆಯನ್ನು ಕಿತ್ತೆಸೆದು ವಿಶ್ವ ಮಾನವತೆಯನ್ನು ವಚನಕಾರರು ಸಾರಿದರು. ವಚನಕಾರರು ಮೂಢನಂಬಿಕೆಗಳನ್ನು ಖಂಡಿಸುತ್ತಾ ಸಾಮಾಜಿಕ ಕ್ರಾಂತಿಯನ್ನುಂಟು ಮಾಡಿದರು. ವರ್ಗರಹಿತ, ವರ್ಣರಹಿತ ಸಮಾಜವನ್ನು ಕಟ್ಟಬಯಸಿದರು. ಬಸವಣ್ಣವರು ಅಂದು ಪ್ರಚಲಿತದಲ್ಲಿದ್ದ ಧಾರ್ಮಿಕ ಮೂಢನಂಬಿಕೆಗಳನ್ನು ತಮ್ಮ ವಚನಗಳಲ್ಲಿ ಖಂಡಿಸಿದ್ದಾರೆ. ನೀರನ್ನು ಕಂಡಲ್ಲಿ ಮುಳುಗಿ ಏಳುವುದರಿಂದ, ಮರವನ್ನು ಕಂಡಲ್ಲಿ ಸುತ್ತು ಹಾಕುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಬತ್ತಿ ಹೋಗುವ ಜಲವನ್ನು ಮೆಚ್ಚುವವರು, ಒಣಗಿ ಹೋಗುವ ಮರವನ್ನು ಮೆಚ್ಚುವವರು ಶಾಶ್ವತವಾಗಿರುವ ದೇವರನ್ನು ಹೇಗೆ ತಾನೇ ಸ್ಮರಿಸುತ್ತಾರೆ? ಮಾನವರು ಅರ್ಥವಿಲ್ಲದ ಆಚರಣೆಗಳನ್ನ ಬಿಟ್ಟು ವೈಚಾರಿಕತೆಯುಳ್ಳವರಾಗಿ ಕಾಯಕ ತತ್ವವನ್ನು ಪಾಲಿಸಬೇಕೆಂದು ತಮ್ಮ ವಚನದ ಮೂಲಕ ಕರೆ ಕೊಡುತ್ತಾರೆ. ಒಟ್ಟಿನಲ್ಲಿ ಜನಸಾಮಾನ್ಯರಲ್ಲಿ ವೈಚಾರಿಕತೆಯನ್ನ ಬೆಳೆಸುವಲ್ಲಿ ಬಸವಣ್ಣವರ ವಿಚಾರಧಾರೆಗಳು ಸರ್ವಕಾಲಕ್ಕೂ ಸರ್ವಜನರಿಗೂ ದಾರಿದೀಪವಾಗಿವೆ. ಪ್ರಶ್ನೆ ಎರಡು, ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಸಿದ್ದರಾಮನು ತನ್ನ ವಚನದಲ್ಲಿ ಹೇಗೆ ಪ್ರತಿಪಾದಿಸಿದ್ದಾನೆ? ಉತ್ತರ, ವಿಶ್ವದ ಸಾಹಿತ್ಯಿಕ, ಧಾರ್ಮಿಕ, ಸಾಂಸ್ಕೃತಿಕ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನ ಚಿರಸ್ಮರಣೀಯವಾದದ್ದು. ಅದಕ್ಕೆ ಕಾರಣರಾದವರು ಬಸವಾದಿ ಶಿವಶರಣರು. ಜಾತಿ, ಮತ, ದೇಶ, ಭಾಷೆ, ಪ್ರಾಂತಗಳ ಸಂಕೋಲೆಯನ್ನು ಕಿತ್ತೆಸೆದು ವಿಶ್ವಮಾನತೆಯನ್ನು ವಚನಕಾರರು ಸಾರಿದರು. ವಿಶ್ವದ ಯಾವುದೇ ಭಾಗದ ಸಾಹಿತ್ಯ ಚರಿತ್ರೆಯಲ್ಲಿಲ್ಲದ ವಿಸ್ಮಯ ನಮ್ಮ ಕರ್ನಾಟಕದಲ್ಲಿ ಘಟಿಸಿತು. ವಚನಕಾರರು ಮೂಢನಂಬಿಕೆಗಳನ್ನು ಖಂಡಿಸುತ್ತಾ ಸರ್ವ ಸಮಾನತೆಯ ಭಾವವನ್ನು ಬಿತ್ತುತ್ತಾ ಕಾಯಕ ತತ್ವವನ್ನು ಎತ್ತಿ ಹಿಡಿದು ಸಾಮಾಜಿಕ ಕ್ರಾಂತಿಯನ್ನುಂಟು ಮಾಡಿದರು. ಸಿದ್ದರಾಮರು ತಮ್ಮ ಈ ವಚನದಲ್ಲಿ ವ್ಯಕ್ತಿಯ ವೇಷ ಮತ್ತು ಆಚರಣೆಗಳು ಒಂದೇ ಆಗಿರಬೇಕು, ಇಲ್ಲದಿದ್ದರೆ ಆ ಮನುಷ್ಯನಿಗೆ ಗೌರವ ಇರುವುದಿಲ್ಲ.
ವೇದಗಳನ್ನು ಓದಿದರೆ ಮಾತ್ರ ಸಾಲದು, ಅದರ ಸಾರವನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಆಗ ಆ ವ್ಯಕ್ತಿ ಜ್ಞಾನಿಯಾಗುತ್ತಾನೆ. ವೇಷವನ್ನ ಧರಿಸಿ ಅದಕ್ಕೆ ತಕ್ಕನಾದ ಆಚರಣೆ ಇಲ್ಲದವರ ವೇಷವನ್ನ ಧರಿಸಿ ಅದಕ್ಕೆ ತಕ್ಕ ಆಚರಣೆ ಇಲ್ಲದವರ ಹಾಗೂ ವೇದಾಂತಗಳನ್ನು ಓದಿ ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳದವರ ಬದುಕು ಕೆರೆಯನ್ನು ತೋಡಿ ನೀರು ಬರದೆ ಇದ್ದರೆ ಹೇಗೆ ಅವು ಹೇಗೆ ನಿಷ್ಪ್ರಯೋಜಕವಾಗುತ್ತವೆಯೋ ಹಾಗೆ ಅವರ ಬದುಕು ಸಹಿತ ನಿಷ್ಪ್ರಯೋಜಕವಾಗುತ್ತದೆ ಎನ್ನುವ ಸಂದೇಶವನ್ನು ಈ ವಚನದ ಮೂಲಕ ತಿಳಿಸಿದ್ದಾರೆ. ವರ್ಗರಹಿತ ವರ್ಣರಹಿತ ಸಮಾಜವನ್ನ ಕಟ್ಟಬಯಸಿದರು. ಜನಸಾಮಾನ್ಯರಲ್ಲಿ ವೈಚಾರಿಕತೆಯನ್ನು ಬೆಳೆಸುವಲ್ಲಿ ವಚನಕಾರರ ವಿಚಾರಧಾರೆಗಳು ಸರ್ವಕಾಲಕ್ಕೂ ಸರ್ವಜನರಿಗೂ ದಾರಿದೀಪವಾಗಿವೆ. ಇನ್ನ ಪ್ರಶ್ನೆ ಮೂರು, ಅಕ್ಕಮಹಾದೇವಿ ತನ್ನ ಬದುಕು ಫಲದಾಯಕವಾಗುವುದನ್ನು ಯಾವ ನಿದರ್ಶನಗಳೊಂದಿಗೆ ಸಮರ್ಥಿಸುತ್ತಾಳೆ? ಉತ್ತರ: ನೆರಳು ನೀಡದ ಮರದಿಂದ ಏನು ಪ್ರಯೋಜನ? ಅಂತಹ ಮರ ಉಪಯುಕ್ತವೆನಿಸುವುದಿಲ್ಲ. ಮರವು ಸಮೃದ್ಧವಾಗಿ ರೆಂಬೆ ಕೊಂಬೆಗಳಿಂದ ಕೂಡಿ ಫಲಪುಷ್ಪಗಳನ್ನು ಹೊಂದಿದ್ದರೆ ಪಶು ಪಕ್ಷಿಗಳಿಗೆ ಹಾಗೂ ಪ್ರಯಾಣಿಕನಿಗೆ ನೆರಳಿನ ಆಶ್ರಯ ದೊರೆತು ಅದರ ಜನ್ಮ ಸಾರ್ಥಕವಾದೀತು. ಇಲ್ಲದಿದ್ದರೆ ಅದರ ಜನ್ಮ ಸಾರ್ಥಕವಾಗದು. ಹಾಗೆಯೇ ದಯೆ ಇಲ್ಲದವರ ಬಳಿ ಧನವಿದ್ದರೇನು ಫಲ? ಧನವು ಪ್ರತಿಯೊಬ್ಬರ ಜೀವನದಲ್ಲಿ ಅತಿ ಮುಖ್ಯ. ಆ ಏನು ಒಂದು ಶ್ರೀಮಂತಿಕೆ ಮೈಗೂಡಿದರೆ ಅದನ್ನು ಪುಣ್ಯ ಸಂಪಾದನೆಗಾಗಿ ಸತ್ಕಾರ್ಯಗಳಿಗೆ ಬಳಸಬೇಕು. ಸಮಾಜದಲ್ಲಿ ನಾನಾ ರೀತಿಯ ಕಷ್ಟ ನಷ್ಟಗಳಿಗೆ ಸಿಲುಕಿ ನರಳುತ್ತಿರುವವರಿಗೆ ದಾನ ಮಾಡಿ ಅವರ ಬದುಕಿಗೆ ಉರುಗೋಲು ಆಗಬೇಕು. ದಯಾಗುಣವಿಲ್ಲದ ಧನಿಕತೆ ಧನಿಕನಿಗೆ ಯಾವ ಭಾವನೆ ಬರುವುದು ಅಸಾಧ್ಯ. ಹಯನು ಎಂದರೆ ಹಾಲು. ಹಾಲಿಗೆ ಸಂಬಂಧಿಸಿದ ಪದಾರ್ಥಗಳಿಲ್ಲದ ಮೇಲೆ ಮನೆಯಲ್ಲಿ ಹಸುವಿದ್ದು ಫಲವಿಲ್ಲ. ಆ ಹಸುವಿನ ಹೊಟ್ಟೆ ಹೊರೆಯುವ ಕೆಲಸವಾಗುತ್ತದೆಯೇ ಹೊರತು ನಮ್ಮ ಹೊಟ್ಟೆಗೇನು ಲಾಭವಾಗುವುದಿಲ್ಲ. ಹಸುವಿನ ಹಯನಿರಬೇಕು, ಆಗಲೇ ಅದಕ್ಕೆ ಬೆಲೆ. ಸೌಂದರ್ಯವಿದ್ದು ಒಳ್ಳೆಯ ಗುಣವಿಲ್ಲದಿದ್ದರೆ ಏನು ಉಪಯೋಗ? ರೂಪವಿದ್ದವನಲ್ಲಿ ಮುಖ್ಯವಾಗಿ ಇರಬೇಕಾದದ್ದು ಉತ್ತಮ ಗುಣ. ಒಳ್ಳೆಯ ಗುಣವಿಲ್ಲದ ಮೇಲೆ ಸುಂದರವಾದ ರೂಪವಿದ್ದು ಯಾವುದೇ ಪ್ರಯೋಜನವಿಲ್ಲ. ಊಟದ ತಟ್ಟೆ ಇದ್ದು ಅನ್ನವಿಲ್ಲದಿದ್ದರೆ ಏನು ಲಾಭ? ಖಾಲಿ ತಟ್ಟೆಯನ್ನು ತಿನ್ನಲಾಗುವುದೇ? ಹಸಿವು ಕಡಿಮೆಯಾಗುತ್ತದೆಯೇ? ಸಾಧ್ಯವಿಲ್ಲ. ತಟ್ಟೆ ಇದ್ದಲ್ಲಿ ಊಟವಿರಬೇಕು, ಆಗ ಅದಕ್ಕೆ ಬೆಲೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಚನ್ನಮಲ್ಲಿಕಾರ್ಜುನ ದೇವರ ಜ್ಞಾನವಿಲ್ಲದ ಮೇಲೆ ತಾನಿದ್ದು ಫಲವಿಲ್ಲ. ಹಲವು ನಿದರ್ಶನಗಳ ಮೂಲಕ ಬದುಕು ಫಲದಾಯಕವಾಗುವುದನ್ನು ಅಕ್ಕಮಹಾದೇವಿ ಸಮರ್ಥಿಸುತ್ತಾಳೆ. ಇನ್ನು ಸಂದರ್ಭದೊಡನೆ ವಿವರಿಸಿ. ಒಂದು, ನೀರ ಕಂಡಲ್ಲಿ ಮುಳುಗುವರಯ್ಯ. ಉತ್ತರ ಆಯ್ಕೆ. ಈ ಮೇಲಿನ ವಾಕ್ಯವನ್ನ ಬಸವಣ್ಣವರ ವಚನಗಳಿಂದ ಆರಿಸಲಾಗಿದೆ. ಸಂದರ್ಭ: ವಚನಕಾರರು ಜನರಿಗೆ ಮೂಢನಂಬಿಕೆಯ ಕುರಿತು ಹೇಳಿದ್ದಾರೆ. ಜೀವನದಲ್ಲಿ ಅಪಚಾರವನ್ನೇ ಮಾಡಿಕೊಂಡು ಬರುತ್ತಿರುವ ಜನರಲ್ಲಿಯ ಮೌಢ್ಯ, ಅಜ್ಞಾನ, ಮೂಢನಂಬಿಕೆಗಳನ್ನು ಖಂಡಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಜನರು ತಮ್ಮ ಪಾಪಗಳನ್ನು ಕಳೆದುಕೊಳ್ಳಲು ಪ್ರಯತ್ನಿಸುವ ಅವರ ಅಜ್ಞಾನ ಮತ್ತು ಕಂದಾಚಾರವನ್ನು ವ್ಯಂಗ್ಯವಾಗಿ ಚಿತ್ರಿಸಿರುವುದನ್ನು ಕಾಣಬಹುದು. ಪ್ರಶ್ನೆ ಎರಡು, ವೇದಾಂತವನ್ನೋದಿ ಫಲವೇನಯ್ಯ? ಉತ್ತರ: ಈ ಮೇಲಿನ ವಾಕ್ಯವನ್ನ ಸೂನ್ನಲ್ಲಿಗೆ ಸಿದ್ದರಾಮರವರ ವಚನಗಳಿಂದ ಆರಿಸಲಾಗಿದೆ. ಸಂದರ್ಭ: ವಚನಕಾರರು ಜನರಿಗೆ ಸೊನ್ನ ವಚನಕಾರರು ಜನರಿಗೆ ಸೂನ್ನಲ್ಲಿಗೆ ಸಿದ್ದರಾಮರು ಈ ಮಾತನ್ನು ಹೇಳಿದ್ದಾರೆ. ಕೆರೆಗಳನ್ನು ತೋಡಿ ನೀರು ಬರದೇ ಇದ್ದರೆ ಅವು ಹೇಗೆ ನಿಷ್ಪ್ರಯೋಜಕವಾಗುತ್ತವೆಯೋ, ವೇದಾಂತಗಳನ್ನು ಓದಿ ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳದವರ ಬದುಕು ಕೂಡ ವ್ಯರ್ಥ ಎಂದು ಹೇಳುವಾಗ ಈ ಮಾತು ಬಂದಿದೆ. ಸಾರಸ್ಯ: ಸುಜ್ಞಾನಿಗಳು ಜನರನ್ನ ಸತ್ಪಥದತ್ತ ಕೊಂಡೊಯ್ಯಬೇಕು ಎಂಬ ಸೂನ್ನಲ್ಲಿಗೆ ಸಿದ್ದರಾಮರ ಕಳಕಳಿ ಹಾಗೂ ವರ್ಗರಹಿತ ವರ್ಣರಹಿತ ಸಮಾಜವನ್ನ ಕಟ್ಟಬಯಸಿದ ಅವರ ವಿಚಾರಧಾರೆಗಳು ಸರ್ವಕಾಲಕ್ಕೂ ಸರ್ವಜನರಿಗೂ ದಾರಿದೀಪ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಪ್ರಶ್ನೆ ಮೂರು, ಅಗಲಿದ್ದು ಫಲವೇನು ಜ್ಞಾನವಿಲ್ಲದನ್ನಕ್ಕ? ಉತ್ತರ ಆಯ್ಕೆ: ಈ ಮೇಲಿನ ವಾಕ್ಯವನ್ನ ಅಕ್ಕಮಹಾದೇವಿಯವರ ವಚನಗಳಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಕನ್ನಡದ ಮೊದಲ ಕವಯಿತ್ರಿ ಅಕ್ಕಮಹಾದೇವಿಯವರು ಹೇಳಿದ್ದಾರೆ. ಮರವಿದ್ದಲ್ಲಿ ನೆರಳು, ಧನಿಕನಲ್ಲಿ ದಯೆ, ಹಸುವಿದ್ದಲ್ಲಿ ಹಯನು, ಊಟದ ತಟ್ಟೆಯಿದ್ದಲ್ಲಿ ಆಹಾರವಿದ್ದರೆ ಮಾತ್ರ ಅವು ಸಾರ್ಥಕ್ಯ ಪಡೆಯುತ್ತವೆ ಮತ್ತು ಪ್ರಯೋಜನಕ್ಕೆ ಬರುತ್ತವೆ ಎಂದು ತಮ್ಮ ವಚನದಲ್ಲಿ ಅಕ್ಕಮಹಾದೇವಿಯವರು ಹೇಳಿದ್ದಾರೆ. ಸ್ವಾರಸ್ಯ: ಮಾನವನ ಬದುಕು ಸಾರ್ಥಕವಾಗಲು ಮತ್ತು ಫಲದಾಯಕವಾಗಲು ಅನೇಕ ನಿದರ್ಶನಗಳ ಮೂಲಕ ಹೇಳುವ ಅಕ್ಕನವರ ಶೈಲಿ ಆಕರ್ಷಕವಾಗಿದೆ. ಇನ್ನು ಭಾಷಾಭ್ಯಾಸ, ಕೆಳಗಿನ ಪದಗಳಿಗೆ ನಾನಾರ್ಥ ಬರೀರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಕಾಡು, ಅರಣ್ಯ, ಪೀಡಿಸು. ಕಾಡು ಅಂದ್ರೆ ಅರಣ್ಯ ಕೂಡ ಹೌದು, ಪೀಡಿಸು ಕೂಡ ಹೌದು. ಕೆರೆ ಕೆರೆ, ಕೆರೆತ ನಾನು ತಟಾಕ. ಇನ್ನ ಅಗಲು ಅಗಲು, ಊಟದ ತಟ್ಟೆ, ಬೇರೆಯಾಗು. ತೊರೆ ತೊರೆ, ನದಿ, ಹೊಳೆ, ತ್ಯಜಿಸು. ಎತ್ತು ಎತ್ತು, ಬಸವ ಮೇಲಕ್ಕೇರಿಸು. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ವೇಷದಂತ ಪ್ಲಸ್ ಆಚರಣೆ, ವೇಷದಂತ ಆಚರಣೆ, ಸವರ್ಣ ದೀರ್ಘ ಸಂಧಿ, ಅ ಪ್ಲಸ್ ಆ ಸೇರ್ತಾ ಇದೆ ಅದಕ್ಕೆ. ವೇದಾಂತವನ್ನ ಪ್ಲಸ್ ಓದಿ, ವೇದಾಂತವನ್ನೋದಿ, ಲೋಪಸಂಧಿ. ಗುಣ ಪ್ಲಸ್ ಇಲ್ಲದವ, ಗುಣವಿಲ್ಲ, ಆಗಮ ಸಂಧಿ. ಇನ್ನ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಬ್ರಹ್ಮ ಬೊಮ್ಮ, ಪುಣ್ಯ ಹೊನ್ಯ, ಜ್ಞಾನ ಜಾನ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮುಳುಗು ತೇಲು, ಬತ್ತು ಜಿನುಗು, ಫಲ ನಿಷ್ಫಲ, ಪುಣ್ಯ ಪಾಪ, ದಯೆ ನಿರ್ದಯೆ, ಜ್ಞಾನ ಅಜ್ಞಾನ. ಇನ್ನ ನನ್ನ ಗೋಪಾಲ ಅನ್ನುವಂತಹ ಪದ್ಯದ ಏನಪ್ಪಾ ಅಂದ್ರೆ ಪ್ರಶ್ನೋತ್ತರಗಳನ್ನ, ಕುವೆಂಪು ಅವರು ಬರೆದಂತ ಪ್ರಶ್ನೋತ್ತರ ಪದ್ಯದ ಪ್ರಶ್ನೋತ್ತರಗಳನ್ನ ನಾವೇನ್ ಮಾಡೋಣ ಅಂದ್ರೆ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು ಹತ್ತನೇ ತರಗತಿ ಓದುತ್ತಿರುವಂತಹ, ದ್ವಿತೀಯ ಭಾಷೆ ಕನ್ನಡ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಗುಂಪುಗಳಿಗೆ ಹಂಚಿಕೊಳ್ರಿ ಅಂತ ಹೇಳ್ತಾ, thank you, thank you so much.